ಹ್ಞೂ
So first Drone Pratap, so next Sangeetha,
Very calculative, little psycho, good human being,
Karthik, Varthur Santhosh, Tukali Santhosh, Namratha.
innocent. ತರಲೆ ನನ್ನ ಮಗ. I like her as a person, not as a contestant. ಅವ್ರಿಗೇನಿಲ್ಲ, ಅವ್ರಿಗೆ ಯಾರು ಸ್ಟ್ರಾಂಗ್ ಅನ್ನಿಸ್ತಾರೆ ಅವ್ರನ್ನ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾರೆ, ಮಾಡಿದ್ದಾರೆ ಕೂಡ. ಅಂದರೆ ಅವ್ರಿಗೆ ಏನಾಗುತ್ತೆ, ಅವ್ರ ಕಡೆಯಿಂದ ಪಾಯಿಂಟ್ ಇಲ್ಲ ಅಂತ ಗೊತ್ತಿದ್ದಾಗ ಅವ್ರ ಆರ್ಗ್ಯುಮೆಂಟಿಗೆ ಇಳಿಯಲ್ಲ, ಯಾಕಂದರೆ ಸೋತೋಗ್ತಾರಲ್ಲ, ಸೋಲು ಅವ್ರ ಕೈಲಿ ತೊಗೊಳಕ್ಕಾಗಲ್ಲ.
ಹ್ಞೂ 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 Bigg Boss ಮನೆಯಲ್ಲಿ ಏನು ನಿಮಗೆ ಬೇಕಾಗಿದ್ದೆಲ್ಲ ಕೊಡ್ತಾರೆ. ಸೊ ಡ್ರಿಂಕ್ಸ್ ಕೊಡ್ತಾರೆ, ಸಿಗ್ರೆಟ್ಸ್ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ. ಪ್ರತಿಯೊಂದು ಕಂಟೆಸ್ಟೆಂಟ್ನು ನಾವು ಕೇಳ್ತಾ ಇರ್ತೀವಿ. ಸೊ ನಿಮ್ಮ ಹತ್ರನೂ ಒಂದು ಕ್ಲಾರಿಫಿಕೇಶನ್ ಹೇಳ್ಬಿಡಿ, ಏನು ಎಲ್ಲ ಸಿಕ್
ಇಲ್ಲ, ನಾನು ನಾನು ಹೇಳದ್ನಲ್ಲ, ಎಲ್ಲ ಫೆಸಿಲಿಟಿ ಕೊಟ್ಟರು ಅಂತಂದರೆ ನಾವು bigg boss ಮನೆಗೆ ಯಾಕೆ ಹೋಗಬೇಕು, ನಮ್ಮ ಮನೆಗಳಲ್ಲೇ ಇರ್ಬೋದು.
ಹ್ಞೂ
ಹೌದು, ಪ್ರೋಟೀನು ಮತ್ತು ಬೇರೆ ಒಂದು ಮೆಡಿಕೇಷನ್ಸ್ ಅನ್ನೋಂಥದ್ದು ಏನಿರುತ್ತೆ ಅದನ್ನು ನಾವು ಹೋಗೋದಕ್ಕೆ ಮುಂಚೆನೇ ವಿತ್ ಪ್ರಿಸ್ಕ್ರಿಪ್ಷನ್ ನಾವು ಏನನ್ನು ಕನ್ಸ್ಯೂಮ್ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟರೆ ಅವಶ್ಯಕತೆಗೆ ಎಷ್ಟಿದೆಯೋ ಆ ಒಂದು ವಿಚಾರವನ್ನು ನಮಗೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಮೆಡಿಸಿನ್ಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಇದನ್ನು ನಮಗೆ ತಲುಪಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾನು ಒಪ್ಕೋತೀನಿ. ಅದು ನಾವು ಮೊದಲೇ ಹೇಳೋಗಿರಬೇಕು, ನಮ್ಮದು ಬಾಡಿ ಕಂಡೀಷನ್ ಹಿಂಗಿದೆ, ಈ ಬಾಡಿ ಕಂಡೀಷನ್ಗೆ ಇಂತಿಂಥ ವಿಷಯಗಳು ಬೇಕು, ಈ ಸಿರಪ್ ಬೇಕು, ಈ ಒಂದು ಟ್ಯಾಬ್ಲೆಟ್ ಬೇಕು ಅಂತ ಹೇಳೋದ್ರೆ ನಮಗೆ ಅದು ಕೊಡ್ತಾರೆ.
ಹ್ಞೂ ಹ್ಞೂ ಅಂದರೆ ಬಿ ಬಿ ಮನೆಯಲ್ಲಿ ಯೂಶ್ವಲಿ ಏನೆಲ್ಲ ಟೆಸ್ಟ್ಸ್ ಮಾಡ್ಕೊಂಡು ಹೋಗಬೇಕು?
ಒಂದು ಸಾವಿರ ಟೆಸ್ಟ್ ಇದೆ, ನನಗೆ ಅದು ಹೇಳೋಕ್ಕೆ ಗೊತ್ತಿಲ್ಲ, ಬಟ್ ಎಲ್ಲ ಫುಲ್ ಬಾಡಿ ಚೆಕಪ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಗೇನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಇವಾಗ ತುಕಾಲಿ ಅವ್ರಿಗೆ ಅವ್ರಿಗೆ ಶುಗರ್ ಇದೆ ಅಂತ ಗೊತ್ತಾಗಿದ್ದೇನೆ ಇದಕ್ಕೆ ಅಂತ ಟೆಸ್ಟ್ ಮಾಡಿಸಿದಾಗ, ಸೊ ಅದಕ್ಕೆ ಬೇಕಾಗಿರುವಂಥ ಟ್ಯಾಬ್ಲೆಟ್ಸ್ ಬರುತ್ತೆ.
ಓಕೆ.
ಬರೋದು ಹೆಂಗೆ ಬರುತ್ತೆ ಅಂತಂದರೆ ಒಟ್ಟಿಗೆನೂ ಬರಲ್ಲ, ಅದು ಒಂದೊಂದೇ ಬರುತ್ತೆ.
ಹಾಂ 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 ಹಾಂ
ಆ ಟೈಮಿಗೆ ಏನಿದೆಯೋ ಅದೊಂದೇ ಬರುತ್ತೆ, ಆ ಥರ. ಸೊ ಎಲ್ಲವೂ ನಮಗೆ ಕೊಡಲ್ಲ.
ಹಾಂ
ಆ್ಯಂಡ್ ಕೇಳಿದ ತಕ್ಷಣ ಕೊಡೋ ಹಂಗಾಯ್ತು ಅಂತಂದರೆ ಅದು bigg boss ಮನೆ ಅಂತ ಅನ್ನಿಸ್ಕೊಳ್ಳಲ್ಲ. ಎಲ್ಲ ಫೆಸಿಲಿಟಿ ಸಿಕ್ಬಿಡ್ತು ಅಂತಂದರೆ ನಾವಲ್ಲಿ ಇನ್ನೇನು ಕಷ್ಟಪಡ್ತೀವಿ.
ಹ್ಞೂ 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 ಓಕೆ. ಸೊ ನಾನು ಇನ್ನು ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳ ಹೆಸರನ್ನು ಹೇಳ್ತಾ ಹೋಗ್ತೀನಿ, ನೀವು ಅವ್ರ ಬಗ್ಗೆ ಒನ್ ವರ್ಡ್ ಒನ್ ಸೆಂಟೆನ್ಸ್ ಅಥವಾ ಏನು ಅನಿಸುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ
So first Drone Pratap.
Very calculative.
ಹ್ಞೂ ಸೊ ಫೈನಲ್ಸಲ್ಲಿ ಇರ್ತಾರೆ.
ಇದಾರಲ್ಲ,
Okay. So next Sangeetha,
little psycho,
Karthik,
good human being,
Varthur Santhosh,
innocent.
Tukali Santhosh,
ತರಲೆ ನನ್ನ ಮಗ.
Namratha.
ಈ ಮುಂಚೆ ಹೇಳಿದೆ, I like her as a person, not as a contestant.
Okay. So ಲಾಸ್ಟಲ್ಲಿ ಇವಾಗ ನಿಮ್ಮನ್ನು ಫೈನಲ್ಸಲ್ಲಿ ಯಾರು ಇರೋದಕ್ಕೆ ಇಷ್ಟಪಡೋದಿಲ್ಲ ಅನ್ನುವಾಗಲೂ ಕೂಡ ಸಂಗೀತ ಅವರು ನಿಮ್ಗೆ ಹೇಳ್ತಾರೆ, ನನಗೆ ಬರೋದೇ ಅವ್ರು ಇಷ್ಟ ಇಲ್ಲ, ಒಂದೆರಡು ರೀಸನ್ಸನ್ನು ಕೊಡ್ತಾರೆ. ಬಹುಶಃ ಆ ಒಂದು ಸ್ಟೇಜಲ್ಲಿ ಆ ರೀಸನ್ಸ್ ಬೇಕು ಅಂತ ನನಗೂ, ನಾನು ನೋಡುವಾಗ ನನಗೆ ಫೀಲ್ ಆಗಿದ್ದು ಆ ರೀಸನ್ಸ್ ಬೇಕಾಗಿರಲಿಲ್ಲ. ಸೊ ಅವ್ರು ಬರಲೇಬಾರ್ದು, ನನಗೆ ಇಷ್ಟನೇ ಇಲ್ಲ, ಆ ಥರ ಎಲ್ಲ ಕೆಲವೊಂದಿಷ್ಟು ರೀಸನ್ಸನ್ನು ಮಾಡ್ತಾರೆ. ಸೊ ನಿಮಗೆ ಅದ್ರ ಬಗ್ಗೆ ಏನು ಅನಿಸ್ತು ತನಿಷಾ ಆವಾಗ?
ಅವ್ರಿಗೇನಿಲ್ಲ, ಅವ್ರಿಗೆ ಯಾರು ಸ್ಟ್ರಾಂಗ್ ಅನ್ನಿಸ್ತಾರೆ ಅವ್ರನ್ನ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾರೆ, ಮಾಡಿದ್ದಾರೆ ಕೂಡ.
ಹ್ಮ್ ನೀವೊಂದೆರಡು ಸರ್ತಿ ಒಂದು ವಿಷಯದ ಬಗ್ಗೆ ಮಾತಾಡೋಕೆ ಹೋಗುವಾಗ ಅವ್ರು ಬರೋದೇ ಇಲ್ಲ, I am not interested ಅಂತ ಕೂಡ ಹೇಳ್ತಾರೆ.
ಅಂದರೆ ಅವ್ರಿಗೆ ಏನಾಗುತ್ತೆ, ಅವ್ರ ಕಡೆಯಿಂದ ಪಾಯಿಂಟ್ ಇಲ್ಲ ಅಂತ ಗೊತ್ತಿದ್ದಾಗ ಅವ್ರ ಆರ್ಗ್ಯುಮೆಂಟಿಗೆ ಇಳಿಯಲ್ಲ.
ಹ್ಮ್
ಯಾಕಂದರೆ ಸೋತೋಗ್ತಾರಲ್ಲ, ಸೋಲು ಅವ್ರ ಕೈಲಿ ತೊಗೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ, ಸೊ ಇನ್ನು ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಈ ಒಂದು ಬಿಗ್ ಬಾಸ್ನ?
ನಾನು ನೋಡಿರೋ ಹಾಗೆ ಮನಸ್ಸಿಂದ ನಾನು ಹೇಳೋದಾದರೆ ಕಾರ್ತಿಕ್.
ಓಕೆ.
ಅವರ ಒಂದು ವ್ಯಕ್ತಿತ್ವ, ಅವರ ಕನ್ಫ್ಯೂಷನ್ಸ್ ಎಲ್ಲ ಮನುಷ್ಯನಿಗೂ ಆಗತ್ತೆ ಹೋಗುತ್ತೆ, ನೋ ಬಿಗ್ ಡೀಲ್. ಅವರು ನಡ್ಕೊಂಡಂಥ ರೀತಿ, ಅವರು ಯಾರೇ ತುಳಿದ್ರೂ ಪರವಾಗಿಲ್ಲ ಅಂತ ಎದ್ದು ಬಂದಂಥ ರೀತಿ, ಅವರು ಟಾಸ್ಕ್ ಆಡಿರುವಂಥ ರೀತಿ, ಸ್ಟ್ರಾಂಗಾಗಿ ಅವ್ರಿಗೋಸ್ಕರ ಅವ್ರು ನಿಂತಂಥ ರೀತಿ ನೋಡಿದ್ರೆ ನನಗೆ ಕಾರ್ತಿಕ್ ಅವ್ರು ಬರಬೇಕು.
ಹ್ಮ್ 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 ಯಾರು ವಿನ್ ಆಗ್ತಾರೆ ಅನ್ಸುತ್ತೆ?
ಸಿ ಚಾನ್ಸಸ್ ಇಬ್ಬರು ಮೂರು ಜನರಲ್ಲಿ ಇದೆ.
ಹ್ಮ್
ಅಂದರೆ ಹೊರಗಿನ ಜನ ಓಟ್ ಮೇಲೆ ನಿಂತಿದೆ
ಹ್ಮ್
ಇದೆ. ನಾನು ಸ್ಟೇಜ್ ಮೇಲೆ ಹೇಳಿದ್ದೆ ಹೆಸರು ಸಂಗೀತ ಅಂತ.
ಹ್ಮ್
ಯಾಕಂತಂದರೆ ಅವರು ಒಂದು ಸ್ಕ್ರಿಪ್ಟನ್ನು ಮೈಂಡಲ್ಲಿ ಇಟ್ಕೊಂಡಿದ್ದಾರೆ. ಆ ಸ್ಕ್ರಿಪ್ಟ್ ಪ್ರಕಾರ ಏನೇನು ಮಾಡ್ಕೊಬರ್ಬೇಕು ಅದನ್ನೆಲ್ಲ ಮಾಡ್ಕೊಂಬಂದಿರೋ, though it is fake, reach ಆಗಿದೆ.
ಹೌದು.
So probably chances are there. But ಆ ಥರ ಯಾವುದೋ ಒಂದು ಮ ವಿಷಯ ಅವ್ರದ್ದು ಅಲ್ಲದೆ ಇರುವಂಥ ಒಂದು ವಿಷಯನ ಜನ ಅಪ್ರಿಷಿಯೇಟ್ ಮಾಡ್ತಾರೆ ಅಂತಂದರೆ ನಾನು ಅದನ್ನು ಇಷ್ಟಪಡಲ್ಲ ಅಷ್ಟೆ.
ಹ್ಮ್ ಓಕೆ, ಇನ್ನು ಆಚೆ ಬಂದಮೇಲೆ ನಿಮಗೆ ಯಾರ ಫ್ಯಾನ್ ಫಾಲೋಯಿಂಗನ್ನು ನೋಡಿ ಶಾಕ್ ಆಯಿತು? ಹಿಂಗೆ ನಿಮ್ದೊಂದು ಕ್ಯಾಲ್ಕುಲೇಷನ್ ಇರುತ್ತೆ, ಹಿಂಗಿರ್ಬೋದು ಆಚೆ ಅಂತ, ಸೊ ಯಾವ್ದು ಶಾಕ್ ಅನಿಸಿದ್ದು?
ನನಗೆ ತುಂಬ ಶಾಕ್ ಅನಿಸಿದ್ದೆ ನನ್ನ ಫ್ಯಾನ್ ಫಾಲೋಯಿಂಗ್ ನೋಡಿ.
<laughs> ಓಕೆ.
ಯಾಕಂತಂದರೆ ನಾ ಹೋದಾಗ ನಾನು ಯಾರಿಗೂ ಏನೂ ಮಾಡಿ ಅಂತ ಹೇಳೋಗಿರಲಿಲ್ಲ.
ಹಾಂ ಹಾಂ
ಅದನ್ನು ಹೇಳೋದ್ನಲ್ಲ, ನಾನು ನಮ್ಮ ಮನೆ ಜವಾಬ್ದಾರಿಗಳನ್ನ ಡಿವೈಡ್ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಪ್ರಿಪ್ರೇಷನ್ಸ್ ಅಂತ ಏನೂ ಆಗಿರಲಿಲ್ಲ. ಯಾವ ಒಂದು ವಿಡಿಯೋ ಮಾಡಿಲ್ಲ ನಾನು, ಎಂಥದ್ದು ಮಾಡಿಲ್ಲ, ವೋಟ್ ಹಾಕಿ ಅಂತ ಕೇಳ್ಕೊಂಡಿಲ್ಲ ನಾನು, ಯಾವುದು ಏನೂ ಮಾಡಲಿಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ.
ವಾಪಸ್ ಬಂದು ನೋಡಬೇಕಾದ್ರೆ ಮ್ಯಾನ್ I was shocked. ಎಷ್ಟು ಜನ ನಾನು ಬರಬೇಕಾದ್ರೆ ನನ್ನನ್ನು ಸ್ವೀಕರಿಸಿದ ರೀತಿ ಆಗಿರಬಹುದು, ಪಟಾಕಿ ಹೊಡೆದು ಸಂಭ್ರಮ ಆಚರಿಸಿದ್ದಾಗಿರ್ಬೋದು, ಒಂದಷ್ಟು ಪೇಜಸ್ಗಳಲ್ಲಿ ನಾನು ಹೇಗೆ ಅನ್ನೋದನ್ನು ವಿವರಿಸಿರೋದಾಗಿರಬಹುದು, ಕಾಮೆಂಟ್ಸ್ ಆಗಿರ್ಬೋದು, ಇವೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಇಷ್ಟೊಂದು ಪ್ರೀತಿ ಗಳಿಸಿದ್ನಾ ಅನ್ನೋಂಥ ನನಗೆ ಶಾಕ್ ಆಗೋಷ್ಟು ಲೆವೆಲ್ಗೆ.
ಓಕೆ. ಹ್ಞೂ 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 ಹ್ಞೂ
ಆ್ಯಂಡ್ ಸ್ಪೆಷಲಿ the song ಬೆಂಕಿ ಬಂತು ಬೆಂಕಿ, we support Tanisha ಅಂತ ಅಷ್ಟು ಒಂದು ಸಪೋರ್ಟ್ ನನಗೆ ಸಿಗುತ್ತೆ ಅಂತ ನನ್ನ ಕನಸಲ್ಲೂ ಊಹಿಸಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಫ್ಯಾನ್ ಬೇಸ್ ನೋಡಿ ನನಗೆ ನಿಜವಾಗ್ಲೂ ಶಾಕ್ ಆಯಿತು, ಖುಷಿ ಆಯಿತು.
ಓಕೆ, ಸೊ ಇನ್ನು ಈಗ ನಿಮ್ಮದು ಒಂದು ನಾನೊಂದು ಎರಡು ವಿಡಿಯೋ ನಿಮ್ಮ ಹಳೆ ವಿಡಿಯೋನ ನೋಡ್ತಾ ಇದ್ದೆ. ಸೊ ನೀವಲ್ಲಿ ಹೇಳ್ತೀರ, ನನ್ನ ಸ್ಟ್ರಗ್ಲಿಂಗ್ ಡೇಸಲ್ಲಿ ಮೇಕಪ್ ಮಾಡುವವರು ಅಷ್ಟೊಂದು ಕೇರ್ ಆಗಿ ಮಾಡ್ತಾ ಇರಲಿಲ್ಲ, ಬಿಟ್ಬಿಟ್ಟು ಹೋಗ್ತಾ ಇದ್ರು. So when I I saw your video that sari ಉಡ್ಸುವಾಗ ಕೂಡ ಯಾರೋ ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ಟಿದ್ರು ಅಂತ. ತನಿಷಾ, ಇದೊಂದು ನಾನು ಕೇಳ್ತಾ ಇರೋದು, ನಿಮ್ಮ ಒಂದು ಸ್ಟ್ರಗ್ಲಿಂಗ್ ಪೀರಿಯಡ್, ಈಗ ನಾವಾಗಿರ್ಬೋದು, ಸಾಕಷ್ಟು ಗರ್ಲ್ಸ್ ಇರ್ತಾರೆ, ಹೇಗೆ ಸರ್ವೈವ್ ಆಗೋದು ಈ ಇಂಡಸ್ಟ್ರಿಯಲ್ಲಿ, ಅಥವಾ ನೀವು ಹೇಗೆ ಈ ರೀತಿ ಸ್ಟ್ರಾಂಗ್ ಆದ್ರಿ, ಯಾವ ಒಂದು ಸಿಚುವೇಶನಲ್ಲಿ ನೀವು ಈ ಸ್ಟ್ರಾಂಗ್ ಮೈಂಡನ್ನು ತಗೊಬಂದ್ರಿ ಅಂತ?
ಅಂದರೆ ನಾನು ಮೊದಲು ಆ್ಯಕ್ಚುಲಿ ತುಂಬ ಶಾರ್ಟ್ ಟೆಂಪರ್ಡ್ ಇದ್ದೆ.
ಹ್ಮ್
ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಿದ್ದೆ. ಏನೋ ಒಂಥರ ಈ ನೋಡೋರ್ಗೆ ಅದು ಪ್ರಾಬಬ್ಲಿ ಕಿರಿಕಿರಿ ಅನ್ಸ್ಬೋದು, ಕೇಳಿಸ್ಕೊಳ್ತಿರೋದು ಕಿರಿಕಿರಿ ಅನ್ಸ್ಬೋದು, ಆ ಥರ ಆಗುವಂಥದ್ದು. ಕೆಲವೊಂದು ಸತಿ ಸಂಗೀತ ನೋಡಿದಾಗ ನನಗೆ ಹಂಗೆ ಅನಿಸ್ತಾ ಇರುತ್ತೆ, ಅದು ಏನೋ it's silly matter, ಯಾಕೆ ಇಷ್ಟೊಂದು ಕಿರಿಕಿರಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ಸಿರೋಂಥದ್ದಿದೆ. ನನಗೆ ಅಲ್ಲಿ ನಾನು ಸ್ಟ್ರಾಂಗ್ ಅನ್ಸಿದ ಮೇಜರ್ ರೀಸನ್ ಅದು. ನಮಗೆ ನಮ್ಮ ಜೀವನದಲ್ಲಿ ನಡೆದಂಥ ವಿಚಾರಗಳಲ್ಲಿ ನಾವು ಹೇಗೆ ನಾವು ಒಂದು ಸ್ಟೆಪ್ ತೊಗೊಂಡು ಮುಂದೆ ಬಂದಿರ್ತೀವಿ, ಇಂಥ ವಿಚಾರಗಳನ್ನು ನೋಡಿದಾಗ ನಾವು bigg boss ಮನೆಯಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತೀವಿ. ಸೊ ನಮಗೆ ಯಾವುದಾದ್ರೂ ಒಂದು ಬಂದಾಗ, ಮೈನಸ್ ಅಂತ ಬಂದಾಗ ನಾವು ಅದನ್ನು ಅಕ್ಸೆಪ್ಟ್ ಮಾಡಬೇಕು. ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನು ಪ್ಲಸ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನೋಡಬೇಕು. ನನ್ನ ಜರ್ನಿಯಲ್ಲಿ ಭಾಳಷ್ಟು ಸಲ ಅದಾಗಿದೆ. ಆ್ಯಂಡ್ ಇವತ್ತು bigg boss ಮನೆಯಲ್ಲಿ ಎಲ್ರಿಗಿಂತ ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೋತೀರಾ ಅಂತ ತುಂಬ ಜನ ಬಂದು ನನಗೆ ಅಪ್ರಿಷಿಯೇಟ್ ಮಾಡಿದಂಥದ್ದಿದೆ. ಏನಕ್ಕೆ? Because ಅವತ್ತು ಯಾವತ್ತೋ ಯಾರೋ ಒಂದು ಮೇಕಪ್ ಮ್ಯಾನ್ ನನಗೆ ಚೆನ್ನಾಗಿ ಮಾಡಲಿಲ್ಲ, ನನ್ನನ್ನು ಕೇರ್ ಮಾಡಲಿಲ್ಲ, ನನಗೆ ನನ್ನನ್ನು ಇಷ್ಟಪಟ್ಟು ಮೇಕಪ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಅದನ್ನು ಕಲ್ತ್ಕೊಂಡೆ. ಸೊ it's a plus. ಯಾವ ಮೇಕಪ್ ಮ್ಯಾನ್ ಇದ್ದರು ಇಲ್ಲ ಅಂದ್ರೂ ನನಗೆ ಅದು ಮಾಡ್ಕೊಳ್ಳೋಕೆ ಬರುತ್ತೆ, ನಾನು ಸಾಧಿಸಿದ್ದೀನಿ ಅದನ್ನು. So I am four steps ahead then ನಾನು ಯಾವ ಮೇಕಪ್ ಮ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅವರು. So you will have a way for everything. ಒಂದು ಡೋರ್ ಕ್ಲೋಸ್ ಆಗ್ತಿದೆ ಅಂತಂದರೆ ಅದರ ಅರ್ಥ ಇನ್ನೊಂದು ಯಾವುದೋ ದೊಡ್ಡ ಡೋರ್ ನಮಗೋಸ್ಕರ ಕಾಯ್ತಾ ಇದೆ, ಅದು ಓಪನ್ ಮಾಡಿಕೊಂಡು ನೀವು ಬನ್ನಿ ಅಂತ ನಮ್ಮನ್ನು welcome ಮಾಡ್ತಾ ಇದೆ ಅಂತ. So I always believe in that. ಇನ್ಯಾರೋ ಅವತ್ತು ನನಗೆ ಸೀರೆ ಉಡ್ಸೋದಕ್ಕೆ ಆರ್ಟಿಸ್ಟೇನೆ ಒಂದು ಸಣ್ಣ ಹೆಲ್ಪ್, ಅದು ಒಂದು ತೀರಾ ಸಣ್ಣ ಹೆಲ್ಪು, ಯಾರನ್ನು ಕೇಳಿದ್ರು ಮಾಡಿರೋರೇನೋಪ್ಪ. ಅದನ್ನು Tanisha you take your time ಅಂತ ಹೇಳ್ಬಿಟ್ಟು ಹೊರ್ಟೋಗ್ಬಿಟ್ರು. ಅದು ಅವ್ರಿಗೆ ಸಿಂಪಲ್ ವಿಷಯನೇ, ಆ ವಿಷಯ ಅಲ್ಲಿದ್ದಿದ್ದು ಸಿಂಪಲ್ಲೇನೆ, ಬಟ್ ಸೀರೆ ಉಟ್ಕೊಳ್ಳೋಕೆ ಬರ್ದಿರೋ ನನಗೆ ತೀರಾ ದೊಡ್ಡ ವಿಷಯ ಆಗೋಯ್ತು. ಯಾಕಂದರೆ I am already half dressed. ನಾನು ಆ ಸಮಯದಲ್ಲಿ ಆಚೆ ಹೋಗಿ ಕೇಳಲ್ಲ, ಇನ್ಯಾರನ್ನಾದರೂ ಬಂದು welcome ಮಾಡ್ಲಾ, ನನಗೆ ಹೆಲ್ಪ್ ಮಾಡಿ ಅಂತ ಕೇಳಲ್ಲ, ಅಥವಾ ಇವ್ರು ಹೇಳಿದಕ್ಕೋಸ್ಕರ ಹೆಂಗೋ ಸುತ್ಕೊಂಡು ಹೋಗ್ಲಾ. ಸೊ ಅಲ್ಲಿ ಬರೋ ಛಲ ಏನು ಅಂತಂದರೆ, ಒಂದು ಸೀರೆ ಉಟ್ಕೊಳಕ್ಕೆ ಬರಲಿಲ್ಲ ಅಂತ ತಾನೇ ನನ್ನನ್ನು ಅರ್ಧ ದಾರಿಯಲ್ಲಿ ಕೈ ಕೊಟ್ಟು ಹೋದ್ರು, ನಾನು ಕಲ್ತ್ಕೊಂಬಿಟ್ರೆ ಮುಗೀತಲ್ಲ. ಈ ಥರ ನಮ್ಮ ಜೀವನದಲ್ಲಿ ನಡೆಯೋ ಎಲ್ಲ ವಿಚಾರಗಳಲ್ಲೂ ನಾವು ನಮಗೆ ಬೇಕಾದ ನಿರ್ಧಾರಗಳನ್ನು ತಗೊಂಡ್ರೆ ನಾವು ತುಂಬ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ಯಾರೇ ಇರಲಿ, ಅದು ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ನಮ್ಗೆ ಯಾರು ಯಾವ ವಿಚಾರವಾಗಿ ಅವಮಾನ ಅಂತ ಮಾಡ್ತಾರೆ ಅದನ್ನು ನಾವು ಬೆಸ್ಟಾಗಿ ಕಲ್ತ್ಕೊಂಡ್ರೆ ಅವ್ರಿಗೆ ಅವಮಾನ ಮಾಡೋದಕ್ಕೆ ಆಪ್ಷನ್ನೇ ಇರಲ್ಲ. ಈ ರೆಸ್ಪೆಕ್ಟ್ ಅನ್ನೋ ವಿಚಾರದಲ್ಲೂ ಅದೇ ಇದ್ದಿದ್ದು, ಏನೋ ಒಂದು ಪಾಯಿಂಟ್ ಔಟ್ ಮಾಡೋಕೆ ಅವ್ರಿಗೆ ಸಿಕ್ತು ಆ ಮನೆಯಲ್ಲಿ ಅಂತಂದರೆ it is only respect. ನಾನು ಕಲ್ತ್ಕೋತೀನಿ, ಇನ್ನೂ ಜಾಸ್ತಿ ಕಲ್ತ್ಕೋತೀನಿ, ಬಟ್ ಅವ್ರ ಹತ್ರ ಹೋಗಿ ಹೇಳಲ್ಲ. ನನಗೆ ಎಲ್ಲಿ ಯಾರಿಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ಸುತ್ತೆ ಅವ್ರಿಗೆ ಇವತ್ತಿನವರೆಗೂ ಕೊಟ್ಟಿದ್ದೀನಿ, ಕೊಡ್ ಕೊಡ್ತೀನಿ ಮುಂದೆ.